ದೀಪಾವಳಿ ಹಬ್ಬದ ನಿಮಿತ್ತವಾಗಿ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊನ್ನೂರು ಬಟ್ಟೆ ಅಂಗಡಿಯಲ್ಲಿ ಭಾರೀ ಹೋಲ್ಸೇಲ್ ದರದಲ್ಲಿ ಬಟ್ಟೆಗಳ ಮಾರಾಟ. ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು, ವೆರೈಟಿ ವೆರೈಟಿ ಸಾರಿಗಳು, ಗಾರ್ಮೆಂಟ್ಸ್ ಬಟ್ಟೆಗಳು ಭಾರೀ ರಿಯಾಯಿತಿಯಲ್ಲಿ ಲಭ್ಯವಿದೆ. ಗುಣಮಟ್ಟದ ಬಟ್ಟೆಗಳು, ಸಾರಿಗಳು, ಗಾರ್ಮೆಂಟ್ಸ್ ಖರೀದಿಗೆ ಇಂದೇ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರಿಗೆ ಭೇಟಿ ಕೊಡಿ. ಈ ಆಫರ್ ದೀಪಾವಳಿ ಹಬ್ಬಕ್ಕೆ ಮಾತ್ರ.
ಜೈ ಏನ್ರಿ ಗಪ್ಪ
बोलो भारत माता की बोलो भारत माता की ಸಹಕಾರಕ್ಕೆ.
ಗಪ್ಪ ನೋಡ್ರಿ, ಕಾಂಗ್ರೆಸ್ ಅವ್ರ ಜ ಜ ಅನಿಸ್ರು ನಾವು ಭಾರತ್ ಮಾತಾ ಕಿ ಅಂತ. ಆ, ಈ ಹಿಂದೆ ಯಾರು ಮಾತಾಡ್ಬೇಡ್ರಿ. ಈಗ ಎಲ್ಲ ಮಾಧ್ಯಮದ ಸ್ನೇಹಿತರು ಸ್ವಾಗತ ಬಯಸುತ್ತಾ, ಮೊನ್ನೆ ನಾವು ಒಂದಿನ ನಾಮಿನೇಷನ್ ಫೈಲ್ ಮಾಡಿ ತಮ್ಮ ಮಾಧ್ಯಮ ಸ್ನೇಹಿತರು ಮಾತಾಡಿದ್ದು ರೀ. ಅವತ್ತು ಏಳು ಜನ ನಾವು ನಾಮಿನೇಷನ್ ಮಾಡ್ತಾ ಇದ್ದೀವಿ. ಕೊನೆ ದಿನ ಆರು ಜನಕ್ಕೆ ನಾವು ನಾಮಿನೇಷನ್ ಮಾಡ್ತೀವಿ. ಟೋಟಲ್ ಹದಿಮೂರು ನಮ್ಮದು ಒಂದು ಪ್ಯಾನಲ್ ಮಾಡ್ಕೊಂಡು ಚುನಾವಣೆ ಮಾಡ್ತದಂತೆ. ಇವತ್ತು ಮೂಡಲ್ಗಿಂದ ನೀಲ್ಕಂಠ ಕಪ್ಪಲಗುದ್ದಿ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ, ಗೋಕಾಕದಿಂದ ಅಮರ್ನಾಥ್ ಜಾರಕಿಹೊಳಿ ಅವ್ರಿ, ರಾಮದುರ್ಗದಿಂದ ಶ್ರೀಕಾಂತ್ ಡವನ್ ಅವ್ರಿ, ಹುಕ್ಕೇರಿಂದ ರಾಜೇಂದ್ರ ಪಾಟೀಲ್ ಅವ್ರಿ, ಆಮೇಲೆ ನಮ್ಮ ಇದ್ರದ್ದು ಇನ್ನೊಂದು ರಾ ಬೆಲ್ಗಾಮ್ದಿಂದ ರೀ, ನಿಮಗೆ ಭಾಳ ಅದ ಕುತೂಹಲ ಇತ್ತು, ನೀವೆಲ್ಲ ಕೇಳ್ತಿದ್ರಿ, ರಾಹುಲ್ ಜಾರಕಿಹೊಳಿ ಸ್ಪರ್ಧೆ ಮಾಡತ್ತಾರೆ ರೀ. ಅದರ್ಸಿಂದ ಚನ್ನರಾಜ್ ಹಟ್ಟಿಯವರು ಸ್ಪರ್ಧೆ ಮಾಡತ್ತಾರೆ. ಈಗ ಎಲ್ಲನೂ ನಾವು ಮೊದಲು ಅನ್ಕೊಂಡಂಗೆ ಮಾಡಿದ್ವಿ, ಆದ್ರೆ ಅದರ್ಸದ ಒಂದು ನಿಮಗೆ ನಿಮ್ಮ ತಮ್ಮ ಮಾಧ್ಯಮ ಮುಖಾಂತರ ಕ್ಲಾರಿಫೈ ಮಾಡ್ತೀನಿ. ಸುಮಾರು ಆರು ಜನ ಆಕಾಂಕ್ಷಿ ಇದ್ದಾರೆ ಅದ್ರೊಳಗೆ. ಅಂದ್ರೆ ಅದ್ರೊಳಗು ಮಾಂತೇಶ್ ಕವಟಗಿಮಠ ಅವರಿದ್ರಿ, ರಾಜೇಂದ್ರ ಅಂಕಲ್ಗೆ ಅವರಿದ್ರು, ಗುರು ಮೆಟಗುಡ್ ಅವರಿದ್ರು, ಪಂಚನಗೌಡ ಇದ್ರು. ಹಿಂಗೆಲ್ಲರೂ ಒಂದು ಇದ್ದಾಗನು ಸೊ ಅನಿವಾರ್ಯ ಕಾರಣದಿಂದ ನಾವೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಅವ್ರಿಗೆ ಹಿಂದೆ ಸರಿಯುವಂಥ ಪರಿಸ್ಥಿತಿ ಬಂತು. ಅದಕ್ಕೆ ತಮ್ಮ ಮುಖಾಂತರ ಅವ್ರು ಯಾರೂ ಬೇಜಾರು ಮಾಡ್ಕೋಬಾರ್ದು, ರಾಜಕಾರಣದಾಗ ಅನಿವಾರ್ಯ ಬರ್ತೈತಿ. ಅದಕ್ಕೆ ಎಲ್ಲ ಹಿರಿಯರು ಕೂಡಿ ಚನ್ನರಾಜ್ ಹಟ್ಟಿಯವ್ರನ್ನ ಅದರ್ಸಿಂದ ಫೈನಲ್ ಮಾಡ್ಬೇಕಂತ ಡಿಸಿಷನ್ ತೊಗೊಂಡು ನಾಮಿನೇಷನ್ ಮಾಡಿದ್ರಿ. ಆರು ಜನ ಇವತ್ತು, ಮೊನ್ನೆ ಏಳು, ಹದಿಮೂರು ಜನ ನಮ್ಮ ಪ್ಯಾನಲ್ ಇಟ್ಕೊಂಡು ನಾವು ಅಂದ್ರೆ ನಾಳೆ ಸ್ಕ್ರೂಟ್ನಿ ಮುಗಿದ ನಂತರ ಚುನಾವಣೆ ತಯಾರಿ ಮಾಡ್ಕೋತೀವಿ. ಹತ್ತೊಂಬತ್ತಕ್ಕೆ ನಮಗೆಲ್ಲ ಸಂಪೂರ್ಣವಾದ ವಿಶ್ವಾಸ ಇದೆ. ದೇವರ ಆಶೀರ್ವಾದದಿಂದ, ಜನರ ಆಶೀರ್ವಾದ ನಮ್ಮ ಪ್ಯಾನಲ್ ಗೆದ್ದು ಡಿ ಸಿ ಸಿ ಬ್ಯಾಂಕ್ನ ಐದು ವರ್ಷ ಆಡಳಿತ ಚುಕ್ಕಾಣಿ ಹಿಡಿತು ಅಂತ ಸಂಪೂರ್ಣವಾದಂಥ ವಿಶ್ವಾಸ ಐತ್ರಿ.
ಎಂಟು ಕ್ಷೇತ್ರ ಎಂಟು ಕ್ಷೇತ್ರದಲ್ಲಿ ಅವಿರೋಧ ಆಯ್ಕೆ ಆಗುತ್ತೆ.
ಅನ್ಅಪೋಸ್ಡ್ ಯಾವುದು ಆಗ್ತಾ ಇಲ್ಲ ಈ ಸತಿ.
ಏನು
ಈಗ ಈಗಿನ ನಾಮಪತ್ರ ನೋಡಿದ್ರೆ ಎಂಟು ಕ್ಷೇತ್ರದಲ್ಲಿ ಅವಿರೋಧ ಆಯ್ಕೆ ಆಗ್ಬೋದು.
ಇಲ್ಲ, ಯಾಕಂದ್ರೆ ನಿಮ್ಗೆ ಅದು ಹೇಳ್ಬಿಡ್ತೇನೆ ರೀ. ಸೊ ಭಾಳ ಕಡೆ ವಿರೋಧ ಆಗು ಎಲ್ಲ ಚಾನ್ಸ್ ಐತ್ರಿ. ಖರೆ ಇಲ್ಲಿ ಕೆಲವೊಂದು ಜನ ಏನು ಮಾಡತ್ತಾರ ಅಂದ್ರೆ ರೀ, ಎಲ್ಲಿ ಅನ್ಅಪೋಸ್ ಆಗ್ತದಲ್ಲ ರೀ, ಎಲ್ಲಿ ಅನ್ಅಪೋಸ್ ಆಗ್ಬೇಕಂತ ಅವಕಾಶ ಅದಲ್ಲ ಅಲ್ಲಿ ಸುಮ್ಮನೆ ಯಾರ್ಯಾರೋ ಒಬ್ಬನ ಕರ್ಕೊಂಬಂದು ಇಲೆಕ್ಷನ್ ನಿಲ್ಸತ್ತಾರ. ಅಂದ್ರೆ ಅವ್ರು ಯಾರೋ ಅಂದ್ರೆ ಬ್ಯಾಡ ಅಂದರು ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ನಿಲ್ರಿ ಅಂತ ಹೇಳಿ ಕೆಲವೊಂದು ಕಡೆ ಮಾ ಅಂದ್ರೆ ನಾಮಿನೇಷನ್ ಹಾಕತ್ತಾರ. ಅಂದ್ರೆ ಸಪೋಸ್ ಒಂದು ಯಾವ್ದಾರು ನಾಮಿನೇಷನ್ ಬತ್ರಿ, ಅಲ್ಲಿ ಅನ್ಅಪೋಸ್ ಆಗೋದಿಲ್ಲ, ಒಂದು ಅನಿವಾರ್ಯವಾಗಿ ಚುನಾವಣೆ ಆಗ್ತೈತೆ. ರಿಸಲ್ಟು ನಮ್ಮ ಕ್ಯಾಂಡಿಡೇಟ್ನ ನೂರಕ್ಕೆ ನೂರು ಗೆಲ್ತೈತೆ, ಅದು ಅವ್ರಿಗೂ ಗೊತ್ತೈತೆ, ನಮಗೂ ಗೊತ್ತೈತೆ. ಆದ್ರೆ ನಮ್ಮ ಕ್ಯಾಂಡಿಡೇಟ್ಗಳಿಗೆ ತೊಂದರೆ ಕೊಡಬೇಕು. ಈಗ ಏನಾಗಿದೆ ಅಂದ್ರೆ ರೀ, ಸೊ ಎಲ್ಲರೂ ಅಂದ್ರೆ ಫೋನ್ ಮಾಡಿ ಗೆಲ್ಲು ಕ್ಯಾಂಡಿಡೇಟ್ ಈಗ ಶುರು ಮಾಡಿದ್ದಾರೆ, ನೀವು ಆಮೇಲೆ ನಮ್ಮ ಕಡೆ ಬರ್ರಿ ನಿಮ್ಮ ಕಡೆ ಬರ್ರಿ ಅಂತೇಳಿ, ನೀವು ಬರ್ದಿಲ್ಲ ಅಂದ್ರೆ ಕ್ಯಾಂಡಿಡೇಟ್ ಹಾಕ್ತು ಅಂತೇಳಿ ಹಿಂಗೆಲ್ಲ ಸ್ವಲ್ಪ ಪಾಲಿಟಿಕ್ಸ್ ನಡ್ದಾರೋ, ಏನು ಮಾಡೋಕ್ಕಾಗುತ್ತೆ ಅಲ್ಲ. ಕೆಲವೊಮ್ಮೆ ಮಾಡ್ತಾರೆ ಅಂದ್ರೆ ರಾಜಕಾರಣದಾಗ ರೀ ವಿರೋಧಿಗಳು ಮಾಡ್ತಾರೆ, ಎಲ್ಲರೂ ನಾನು ಅಂತ ಹೇಳೋಕ್ಕಾಗೋಲ್ಲ ಹೆಸರು ರೀ. ಅವರೆಲ್ಲ ಹಿಂಗೆಲ್ಲ ಮಾಡ್ತಾರೆ. ಅವ್ರು ಯಾರು ಬರೋದಿಲ್ಲ ಅಂತಾರಲ್ಲ ರೀ, ಅವ್ರಿಗೆ ಇಲೆಕ್ಷನ್ ಕ್ಯಾಂಡಿಡೇಟ್ ಹಾಕೋದು ಸ್ವಲ್ಪ ತೊಂದರೆ ಕೊಡೋದಂಗೆ. ಅದಕ್ಕೆ ಅವ್ರು ಏನು ಕ್ಯಾಂಡಿಡೇಟ್ ಹಾಕಿರು ನಾವೇನು ಹದಿಮೂರು ಸೀಟ್ ಚುನಾವ ಚುನಾವಣೆ ಮಾಡೇ ಮಾಡ್ತೀವಿ, ಗೆಲ್ತೀವಿ, ಬಹುಮತ ಹಿಡ್ತೀವಿ. ಅದಕ್ಕೆ ಹಿಂಗೆಲ್ಲ ನಡೆದೈತೆ ಪಾಲಿಟಿಕ್ಸ್ ಅದು.
ಸರ್, ಈಗ ನಿಪ್ಪಾಣಿಯಲ್ಲಿ ನಿಪ್ಪಾಣಿಯಲ್ಲಿ
ಸರ್, ಈಗ ಅಥಣಿ ಅಥಣಿ ಕಾಗವಾಡಲ್ಲಿ ನಿಮ್ ನಡೆ ಏನ್ ಸರ್? ಅಥಣಿ ಕಾಗವಾಡಲ್ಲಿ ನಿಮ್ಮ ನಡೆ ಏನ್?
ನಿಪ್ ಹ್ಞೂ
ಉತ್ತಮ್ ಪಾಟೀಲ್ ಅವರು ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ ಅಂತೇಳಿ ನಾಮಿ ನಾಮಿನೇಷನ್ ಹಾಕಿರುವಂತದ್ದು.
ಹ್ಞೂ
ಇನ್ನೊಂದು ಕಡೆ ಕಿತ್ತೂರಲ್ಲಿ ಕೂಡ ಬಾಬಾ ಸಾಹೇಬ್ ಪಾಟೀಲ್ ಅವರು ಸತೀಶ್ ಜಾರಕಿಹೊಳಿ ಅವರು ಹೇಳಿದೀವಿ ಅಂತೇಳಿ ನಾಮಿನೇಷನ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಈಗ ನಿಮಗೆ ಎರಡೂ ವಿಷಯ ಕ್ಲಿಯರ್ ಮಾಡ್ತೇನೆ ರೀ.
ಸೊ ಇದು ಏನ್ ಗೊತ್ತಾಗ್ತಾ ಇಲ್ಲ ಅನ್ನೋದು.
ಇವತ್ತು ಅಂದ್ರೆ ನಾವು ಮೊನ್ನೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರದ್ದೆಲ್ಲ ನಾಮಿನೇಷನ್ ಇವತ್ತು ಅವ್ರು ಅದಾರು, ನಾವು ಅವರೆಲ್ಲ ಕೂಡ ಒಂದು ಪ್ಯಾನೆಲ್ ಮಾಡಿದ್ವಿ ರೀ. ಸತೀಶ್ ಜಾರಕಿಹೊಳಿ ನನ್ನ ಬಂದು ನಾನು ಉತ್ತಮ್ ಪಾಟೀಲ್ಗೆ ನಾನು ಒಂದು ಹತ್ತು ಸಲ ಹೇಳಿದೆ, ಬೇಡ ತಾವು ನಿಲ್ಬೇಡ್ರಿ, ಸಹಕಾರ ಕೊಡಿ, ಇದೊಂದು ಸಲ ನಾವೆಲ್ಲ ಒಂದು ಗ್ರೂಪ್ ಐತಂದು. ಸತೀಶ್ ಅವರು ಹೇಳಿದಾರೆ, ಸತೀಶ್ ಅವ್ರು ನಿಲ್ಬೇ ಅವ್ರು ನಿಲ್ಲಂತಿಲ್ಲ. ಈಗ ನೋಡ್ರಿ, ಸಿಂಗಡೆ ಅವ್ರು ಅಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಇದ್ದು ಅವ್ರು ನಮ್ಮ ಜೊತೆ ಬಂದು ಎಲ್ಲ ಮೊನ್ನೆ ಜೊ ಅಂದ್ರೆ ಅವ್ರು ಜೊಲ್ಲೆ ಅವ್ರ ಜೊತೆ ಬಂದು ನಾಮಿನೇಷನ್ ಮಾಡ್ರಿ. ಉತ್ತಮ್ ಪಾಟೀಲ್ ಅವರು ಹಿಂಗೆ ದಯಮಾಡಿ ಇದನ್ನು ಹೇಳಬಾರ್ದು, ಯಾಕಂದ್ರೆ ತಪ್ಪು ಸಂದೇಶ ಹೋಗ್ತೈತಿ. ಸತೀಶ್ ಅವ್ರು ಅವ್ರು ನಿಲ್ಬೇಡ ಅಂತ ಹೇಳಿದ್ದಾರೆ ವೀರ್ ಕುಮಾರ್ ಪಾಟೀಲ್ ಅವ್ರ ಮುಖಾಂತರ, ನೀವು ನಿಲ್ಲಕ್ಕೆ ಹೋಗಬೇಡಿ, ಇದೊಂದ್ಸಲ ಹಿಂದೆ ಸರಿ, ನಾವು ಜೊಲ್ಲೆ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರು ಹಿಂದೆ ತಕ್ಕೊಲ್ಲ ಅನಿವಾರ್ಯವಾಗಿ ಇನ್ನೊಂದು ಎರಡು ಸತೀಶ್ ಅವರು ಓಪನ್ ಆಗಿ ಆ ವಿಷಯನ ಹೇಳುವಂಥ ಪರಿಸ್ಥಿತಿ ಅಲ್ಲ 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 ಅದು ಅದೇ ರೀ ವೀರ್ ಕುಮಾರ್ ಪಾಟೀಲ್ ಅವ್ರಿಗೆ ಸತೀಶ್ ಅವ್ರು ಡೈರೆಕ್ಷನ್ ಕೊಟ್ರಿ, ನೀವು ದಯಮಾಡಿ ಅವ್ರಿಗೆ ಹೇಳ್ರಿ, ನಿಪ್ಪಾಣಿ ನಿಲ್ಲೋದು ಬೇಡ, ಅಣ್ಣಾಸಾಬ್ ಜೊಲ್ಲೆ ಅವ್ರು ನಿಲ್ಲಿ, ಅವ್ನು ಅನ್ನ ಅಪೋಸ್ ಮಾಡತ್ತೇಳ.
ಅಲ್ಲ ಸರ್, ಇವ್ರು ಹೇಳ್ತಾರೆ ಉತ್ತಮ್ ಪಾಟೀಲ್ ಅವರು ವೀರಕುಮಾರ್ ಜೊತೆ ಕುಡ್ಕೊಂಡು ಬಂದ ನಾಮಿನೇಷನ್ ತುಂಬಿದ್ದಾರೆ.
ಆದರೂ ಅವ್ರು ಕೇಳ್ತಿಲ್ಲ, ಇನ್ನೂ ಕನ್ವಿನ್ಸ್ ಮಾಡ್ತಾರೆ, ಇನ್ನೂ ಪ್ರಯತ್ನ ಮಾಡ್ತೇವೆ.
ಸತೀಶ್ ಜಾರಕಿಹೊಳಿ ಅವ್ರ ಹೆಸರು ಹೇಳ್ತಾ ಇದ್ದಾರೆ ಸರ್, ಅದು ತಪ್ಪು
ಅಲ್ಲ ಅದೇ ಇನ್ನು
ಅವ್ರು
ಸಂದೇಶ
ಎಲ್ಲ
ಒಪ್ಪಿಗೆ ಪಡೆದು ಅವ್ರು ಒಪ್ಪಿಗೆ ಪಡೆದ ನಾಮಿನೇಷನ್ ಮಾಡಿದೀವಿ
ಹೋಗುತ್ತಲ್ಲ
ಒಪ್ಪಿಗೆ ಪಡೆದಿಲ್ಲ ಅವ್ರಿ, ಯಾಕಂದ್ರೆ ಬ್ಯಾಡ ಅಂತ ಹೇಳಿದಾರೆ, ಸ್ಪಷ್ಟವಾಗಿ ಹೇಳಿದಾರೆ ನೀವು ನಿಲ್ಬೇಡ ಅಂತೇಳಿ.
ಅಂತ
ಆದರೂ ಅವ್ರು ಹಂಗೆ ಹೆಸರು ಹೇಳ್ತಾವೆ, ದಯಮಾಡಿ ಹೇಳಬಾರ್ದು. ಅವ್ರು ಹದಿಮೂರು ತಾರೀಕು ಒಳಗೆ ಅದು ಕ್ಲಾರಿಫೈ ಕ್ಲಿಯರ್ ಆಗದಿಲ್ಲ ಅಂದ್ರೆ ಓಪನ್ ಆಗಿ ಸತೀಶ್ ಅವರು ಮತದಾರ ಅವ್ರ ಅಂದ್ರೆ ಮನವಿ ಮಾಡ್ತಾರೆ.
ಬಾಬಾ ಸಾಹೇಬ್ ಪಾಟೀಲ್ ವಿಚಾರದ.
ಒಂದು ನಿಮಿಷ, ಒಂದು ಕಾಗವಾಡ ಇದು ಕಿತ್ತೂರ್ದೊಂದು ಕ್ಲಿಯರ್ ಮಾಡ್ತಾನೆ. ಕಿತ್ತೂರಲ್ಲಿ ವಿಕ್ರಮ್ ಇನಾಮದಾರು ನಮ್ಮ ಕ್ಯಾಂಡಿಡೇಟ್ರೆ, ನಾವೆಲ್ಲ ಮೊದಲಿಂದ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, ಇವ್ ಇವತ್ತು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, ನಾಳೆ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ನಮ್ಮ ಕ್ಯಾಂಡಿಡೇಟ್ ಅಲ್ಲೇ ರೀ. ಈಗ ಅವ್ರು ಬಾಬಾ ಸಾಹೇಬ್ ಮೌಸಿ ಕಾಂಗ್ರೆಸ್ ಎಮ್ ಎಲ್ ಎ ಅವ್ರ ಬ್ರದರ್ ನಿಲ್ಸ್ಯಾರು, ಅವ್ರು ಫೈಟ್ ಮಾಡೋದ್ರ ಮಾಡಲಿ. ನಮ್ಮ ಕಿತ್ತೂರು ವಿಷಯದಾಗ ವಿಕ್ರಮ್ ಇನಾಮದಾರ್ ನಮ್ಮ ಕ್ಯಾಂಡಿಡೇಟು, ನಾವು ಕ್ಲಿಯರಾಗಿ ಅವ್ರ ಜೊತೆ ನಿಲ್ತು ಅವ್ನ ಗೆಲ್ಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಅಲ್ಲ, ಇವ್ರು ಯಾರಿಗೂ ಸತೀಶ್ ಜಾರಕಿಹೊಳಿ ಅವ್ರು ನಿಲ್ಲು ಅಂತ ಹೇಳಿಲ್ಲ
ಅವರು ಮೋಸ್ಟ್ಲಿ ಯಾರು ಹೇಳಿ, ಯಾಕಂದ್ರೆ ಅವ್ರು ಈಗ ನೋಡ್ರಿ ಸ
ಅಂದ್ರೆ ಅವ್ರ ಹೆಸರನ್ನ ಅವ್ರು ಹೇಳ್ತಾ ಇರೋದು.
ಅವರೇ ಘೋಷಣೆ ಮಾಡಿದ್ರು.
ಈಗ ಸತೀಶ್ ಜಾರಕಿಹೊಳಿ ನಮಗೆ ಫಸ್ಟಿಗೆ ನಾವು ನಾಲ್ಕು ತಿಂಗಳು ಶುರು ಮಾಡಿದಾಗ ಅವ್ರು ಎರಗಟ್ಟಿಗೆ ನೀವು ಹೋಗ್ಬೇಡ್ರಿ, ಅಲ್ಲಿ ನಮ್ಮ ಕ್ಯಾಂಡಿಡೇಟ್ ಅಂತ ಹೇಳಿದ್ರು ಅವರು, ವಿಶ್ವಾಸ ಇದ್ದವ್ರಿಗೆ. ಆ ಪ್ರಕಾರ ನಾವು ಅಲ್ಲಿ ಒಟ್ಟು ಪ್ರಚಾರ ಮಾಡಿದಿಲ್ಲ, ಆ ಪ್ರಕಾರ ಅವ್ರಿಗೆ ಏನು ಅನುಕೂಲ ಮಾಡಿ ಎಲ್ಲ ಸಾಧ್ಯ ಮಾಡಿದ್ರು, ಕ್ಲಿಯರ್ ಐತಿದ್ರೆ ಕಿತ್ತೂರು ಏನು.
ಸರ್, ಈಗ ಕುಮಟಾಳಿ ಅವರೆಲ್ಲ ನಿಮ್ ಪ್ಯಾನಲ್ ಅದಾರ.
ಸರ್, ಕಾಗವಾಡ, ಅಥಣಿ ಕಾಗವಾಡದ ಗೊಂದಲ ಇದೆ.
ಈಗ ನಿಮ್ಗೆ ಏನಿಲ್ಲ ರೀ, ಮಹೇಶ್ ಕುಮಟೆ ಅವರು ನಾಮಿನೇಷನ್ ಮಾಡಿದಾಗ ನಮಗೊಂದು ಮಾತು ಕೇಳಿಲ್ಲ, ಅವರ ಮಾಡಿದರು. ಕಾಗವಾಡದ ಶ್ರೀಮಂತ್ ಪಾಟೀಲ್ ಅವ್ರು, ಶ್ರೀನಿವಾಸ್ ಅವ್ರ ನಮಗೇನು ಮಾಡ್ತಂತ ಹೇಳಿಲ್ಲ, ಅವರ ಮಾಡಿದಾರೆ. ಅಂದ್ರೆ ನಾ ಹೇಳಿದೆ ಚಿ ನಾ ಹೇಳಿ ನಿಮಗೆ ಚಿಕ್ಕೋಡಿ, ಕಾಗವಾಡ, ಅಥಣಿ ನಮಗೆ ಸಂಬಂಧ ಇಲ್ಲ. ಅಂದ್ರೆ ಅವ್ರು ವೈಯಕ್ತಿಕ ಮಾಡಕ್ಕೆ ಹೋದ್ರೆ ನನಗೆ ಗೊತ್ತಿಲ್ಲ. ಆದ್ರೆ ಮೊದಲೇ ಹೇಳಿದ್ವಿ ನಾವು ಹದಿಮೂರು ಕ್ಯಾಂಡಿಡೇಟ್ ಬಿಟ್ಟರೆ ನಾವು ಹದಿನಾಲ್ಕನೇ ಕ್ಯಾಂಡಿಡೇಟ್ ನಮ್ಮ ಪ್ಯಾನೆಲ್ದಾಗ ಇರೋದಿಲ್ಲ. ಸೊ ಅವ್ರು ನಿಂತಿದ್ದಾರು, ಅದಕ್ಕೆ ನಾವಂತ ಹೇಳಿಲ್ಲ. ಮತ್ತು ಎಲ್ಲನೂ ಸ್ಮೂತ್ ಮಾಡೋಕೆ ಪ್ರಯತ್ನ ಮಾಡ್ತೀವಿ. ಆಗದಿಲ್ಲ ಅಂದ್ರೆ ಅನಿವಾರ್ಯವಾಗಿ ಚುನಾವಣೆ ಆಗ್ತಾವ್ರಿ.
ಸರ್, ಈಗ ಅಮರನಾಥ ಜಾರಕಿಹೊಳಿ ಅವರು ಮತ್ತೆ ಕೊನೆ ಕ್ಷಣಕ್ಕೆ ರಾಹುಲ್ ಜಾರಕಿಹೊಳಿ ಅವರ ಹೆಸರು ಬಂತು, ಮತ್ತೆ ಚನ್ನರಾಜ್ ಹಟ್ಟಿಹೊಳಿ, ಈ ಮೂರು ಕೂಡ ಅಚ್ಚರಿಯ ಅಭ್ಯರ್ಥಿಗಳು ಸರ್. ಕೊನೆ ಕ್ಷಣದವರೆಗೂ ಕೂಡ ನೀವು ಗೌಪ್ಯತೆ ಇಟ್ಕೊಂಡು ಬಂದಿದ್ರಿ. ಏನ್ ಸರ್, ಅಂದ್ರೆ ವಿರೋಧಿಗಳನ್ನ ಕಟ್ಟಿ ಹಾಕ್ಲಿಕ್ಕ ಅಥವಾ ಏನ್?
ಅಲ್ಲ, ಅದಕ್ಕೆ ಪಾಲಿಟಿಕ್ಸ್ ಅಂತಾರೆ ಅಲ್ಲ, ಅಂದ್ರೆ ಪೊಲಿಟಿಕಲ್
ಚಂದ್ರ ಅವರು ವೈಟ್ ಕಾರ್ಡ್ದಾಗ ಎಂಟ್ರಿ ಆದ್ರು ಸರ್, ಒಳ್ಳೆ ಒಳ್ಳೆ ಅನ್ಕೊಂಡೆ ಎಂಟ್ರಿ ಆಗಿಬಿಟ್ರು ಸರ್.
ಅಂದ್ರೆ ಚನ್ನರಾಜ್ ಹಟ್ಟಿಹೊಳಿ ಅವರು ಕೂಡ ಉಮೇಶ್
ಅಲ್ಲಲ್ಲ. ಈಗ ನೋಡ್ರಿ, ನಾನು ಚಂದ್ರರಾಜ್ ಹೇಳೋದು ಕ್ಲಿಯರ್ ಮಾಡ್ತೇನೆ. ಹೋದ ಸಲ ಇಪ್ಪತ್ತರಾಗ ಅವರು ಬೆಳಗಾವಿಗೆ ನಿಲ್ಬೇಕಂದಿರು, ಅವಾಗೂ ಸತೀಶ್ ಅವ್ರು ಬ್ಯಾಡ ಬಿಟ್ಟು ಕೊಟ್ಟರು. ಮೊನ್ನೆ ಬೆಳಗಾವಿಗೆ ನಿಲ್ಬೇಕು ಮಾಡಿದ್ರು, ಸತೀಶ್ ಅವ್ರು ಬೇಡ ಬಿಟ್ಟು ಕೊಟ್ಟರು. ಖಾನಾಪುರಕ್ಕಿತ್ತು, ಅಲ್ಲೂ ಬೇಡ ಅಂತಲೇ ಬಿಟ್ಟು ಕೊಟ್ಟರು. ಆ ಮೂರು ಕಡೆ ಬಿಟ್ಟು ಕೊಟ್ಟಾಗ ಸೊ ನಾವು ಅಂದರೆ ಎಲ್ಲೋ ಒಂದು ಕಡೆ ಅಕಾಮಿಡೇಷನ್ ಮಾಡಬೇಕು, ಯಾಕಂದ್ರೆ ಎಲ್ಲರಿಗೂ ಹಿಂದೆ ಸರಿ ಅಂತ ಅನ್ನಬಾರ್ದು, ಅವರು ಕೋಆಪ್ರೇಟಿವ್ ಬರಲಿ ಅಂತೇಳಿ ಆ ಉದ್ದೇಶದಿಂದ ಮಾಡಿದ್ರು. ಅದಕ್ಕೆ ಲಾಸ್ಟ್ ಮೂಮೆಂಟ್ ಅಂತಲ್ಲ ಚರ್ಚೆ ನಡೆದೈತ್ರಿ. ಅದಕ್ಕೆ ಎಲ್ಲ ಟೀಮ್ ಈಗೆಲ್ಲ ಒಳ್ಳೆ ಟೀಮ್ ಇಡೋದು ಹೇರಲ್ಲ, ಬ್ಯಾಂಕಿಗೆ ಒಳ್ಳೆ ಅಭ್ಯರ್ಥಿಗಳು ಬರಬಾರ್ದು ಅನ್ನತ್ತಾರೆ ರೀ. ಈಗ ಒಳ್ಳೆ ಅಭ್ಯರ್ಥಿ ಅಂತಂದು ನಾವು ಬ್ಯಾಂಕ್ ಅವ್ರಿಗಿಂತ ಚಲೋ ನಡೀಸಿ ತೋರಿಸೋ ಅದಕ್ಕೆ ಇವೆಲ್ಲ ಪ್ಲ್ಯಾನ್ಗಳು ಪ್ರಯತ್ನಗಳು ನಡ್ತಾವ್ರಿ.
ಸರ್, ಈಗ ಜಾರಕಿಹೊಳಿ ಫ್ಯಾಮಿಲಿಯಿಂದ ಯಾರಿಗೂ ಕಂಟೆಸ್ಟ್ ಮಾಡಲ್ಲ ಅಂತ ಹೇಳಿದ್ರಿ. ಇವಾಗ ಎರಡು ಕ್ಯಾಂಡಿಡೇಟ್ ಹಾಕಿರಿ ತಮ್ಮ ಫ್ಯಾಮಿಲಿಯಿಂದ.
ಹಂಗಂದಿಲ್ಲ ನಿಮ್ಗೆ ನಾ ಹೇಳ್ದ ಸಂಕಮ್ದಾಗ ಏನು ರೀ, ನಾನು ನಿಲ್ಲೋದಿಲ್ಲ ತೇನ್ರ. ಬಾಲಚ Balachandra Jarkiholi D C C bank ನಿಲ್ಲಂಗಿಲ್ಲ, ಅಧ್ಯಕ್ಷ ಆಗೋದಿಲ್ಲ ಅಂತ ಹೇಳಿನ್ರಿ.
ಫ್ಯಾಮಿಲಿಯಿಂದ ಯಾರು ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ರೆ
ಅದಕ್ಕೆ ಕೆಲವೊಂದು ಮೂಮೆಂಟ್ದಾಗ ಗೋಕಾಕದಿಂದ ಅನಿವಾರ್ಯ ಪರಿಸ್ಥಿತಿ ಬಂದು ಅಮರನಾಥ್ ಅವ್ರನ್ನ ಹಾಕಿರ. ರಾಹುಲ್ ಜಾರಕಿಹೊಳಿಯನ್ನು ಅಂಕಲಿಗೆ ರಾಜು ಆರು ತಿಂಗಳಿಂದ ನಾವು ನಿಲ್ಲಿಸ್ತು ಅಂತೇಳಿ ಅವ್ರ ಹೆಸರು ಘೋಷಣೆ ಮಾಡ್ಯಾರ ಇತ್ತದು. ಅದಕ್ಕೋಸ್ಕರ ಈಗ ನಮ್ಮ ಫ್ಯಾಮಿಲಿ ಇಬ್ಬರು ಮೆಂಬರ್ ಬಂದಾರತ ಏನೂ ಸಮಸ್ಯೆ ಇಲ್ಲ. ಇವತ್ತು ಹೇಳತ್ತನು ಡಿ ಸಿ ಸಿ ಬ್ಯಾಂಕಿಗೆ ಲಿಂಗಾಯತ ಸಮಾಜ ಅಧ್ಯಕ್ಷ ಆಗ್ತಾರು, ಇದೊಂದು ಕ್ಲಿಯರ್ ಇಟ್ಕೋರಿ ನೀವು. ಯಾಕಂದ್ರೆ ಯಾರನ್ರಿ ಲಿಂಗಾಯತ ಸಮಾಜದ್ದು ಈ ಬ್ಯಾಂಕಿಗೆ ಭಾಳ ಸೇವೆ ಕೊಡುಗೆ ಇದೆ ರೀ.
ಅಲ್ಲ, ಅವರನ್ನೇ ಯಾಕೆ ಮಾಡೋದಂತ, ಲಿಂಗಾಯತರನ್ನೇ ಯಾಕೆ ಮಾಡೋದು?
ಯಾಕೆ ಮುರುಗೋಡು ಮಹಾಂತಜ್ಜನ ಆಶೀರ್ವಾದದಿಂದ ಅವ್ರು ಬ್ಯಾಂಕ್ ಕಟ್ಟಿದಾರು. ಲಿಂಗಾಯತ ಸಮಾಜದ ಭಾಳ ಕೊಡುಗೆ ಇದೆ, ಅದಕ್ಕೆ ಲಿಂಗಾಯತ ಸಮಾಜದವ್ರು ಇರಲಿ. ಎಲ್ಲ ಕಡೆ ಒಂದೊಂದು ಸಮಾಜ ಬೇಕಲ್ಲ ರೀ, ಅದಕ್ಕೆ ಅದಕ್ಕೆ ಅವ್ರನ್ನ ಮಾಡ್ಕೋತ ಹೇಳ್ತಾರೆ. ಯಾಕಂದ್ರೆ ಅವ್ರ ಕೊಡುಗೆ ಇದೆ, ಕೆಲಸ ಮಾಡಿದವರು, ಅವ್ರದ್ದು ಭಾಳ ಶ್ರಮ ಇದೆ, ಅದಕ್ಕೋಸ್ಕರ ಲಿಂಗಾಯತ ಸಮಾಜ ಅಧ್ಯಕ್ಷ ಇರಲಿ.
ಸರ್, ಈಗ ಸೌದಿ ಅವರು ಹೇಳ್ತಾರೆ
ಈಗ ಮಿಲ್ಕ್ ಮಿಲ್ಕ್ ಡೈರಿಗೆ ಈಗ ನಾ ಅದನ್ ರೀ, ಯೂನಿಯನ್ಗೆ ಮತ್ತೊಬ್ರು ಅದಾರ, ಎಲ್ಲ ಸಮಾಜದವ್ರು ಇರಲಿಲ್ಲ ರೀ.
ಸರ್, ಈಗ ಸೌದಿ ಅವರು ಹೇಳ್ತಾರೆ ನಮ್ಮ ಬಣ ಏನಿದೆ ಮುಂದಿನ ದಿನಗಳಲ್ಲಿ ಒಂಬತ್ತರಿಂದ ಹದಿನೈದು ಸ್ಥಾನ ಆಗುತ್ತೆ ನಮ್ದು, ನೋಡ್ತಾ ಇರಿ, ಈಗ ಸದ್ಯ ನಾವು ಬೀಜ ನೆಟ್ಟಿದೀವಿ, ಮುಂದೆ ಇದು ಮರ ಆಗುತ್ತೆ ಅಂತ ಹೇಳ್ತಾರೆ.
ಹನ್ನೊಂದು
ಒಂಬತ್ತೇನಂದ್ರಿ
ಅಂದ್ರೆ ಈಗ ಸಸಿ ಎಲೆ ಆಗತ್ತ, ಅದು ಹೋಗ್ಬಿಡತ್ತ. ಅಂದ್ರೆ ಈಗ ನಾವು ನೂರ ಐದ್ ಜನ ಇದ್ದೀವಿ, ಅದು ಒಂಬತ್ತು ಆಗ್ಬೋದು, ಹನ್ನೊಂದು ಆಗ್ಬೋದು, ಹದಿಮೂರು
ನಮ್ಮ ಸಂಖ್ಯೆ ಹೆಚ್ಚಾಗುತ್ತೆ ಅಂತ ಹೇಳಿ.
ಹದಿನೈದು ಹದಿನೈದು
ಆಗ್ಬೋದು ಅಂತಾರ.
ಈ ಡಿ ಸಿ ಸಿ ಬ್ಯಾಂಕ್ ರೀ.
ಆಗ್ಬೋದು.
ಅವ್ರು ಯಾವ ಅರ್ಥದಾಗ ಹೇಳಿದಾರಲ್ಲ, ಯಾಕಂದ್ರೆ ಅವ್ರು ಭಾಳ ಇದರಲ್ಲಿ ಹೇಳ್ತಾರೆ, ನಮಗೂ ತಲೆಗೆ ಹತ್ತುದಿಲ್ಲ ರೀ. ಅಂದ್ರೆ ಇಲ್ಲ ಇಲ್ಲ ಅವು ಈಗ
ಸೂರ್ಯ ಸೂರ್ಯ ಮತ್ತು ಚಂದ್ರನಿಗೆ
ಕಾರಣ ಏನ್ ಸರ್ ಅದು? ಕಾರಣ ಯಾರಿಗೆ?
ಈಗ ಅಂದ್ರೆ ಅವರು ಯಾವ ಅರ್ಥದಲ್ಲಿ ಹೇಳಿದ್ರು ಏನು ಹೇಳಿದ್ರು ಗೊತ್ತಿಲ್ಲ. ಈಗ ನೋಡ್ರಿ, ಈಗ ಎಲ್ಲರೂ ಬ್ಯಾ ಇಲ್ಲಿ ನಾಮಿನೇಷನ್ ಮಾಡಿದವ್ರು ಎಲ್ಲರೂ ನಾವು ಇಂಡಿವಿಜುವಲ್ ಮಾಡತ್ತು ನಮ್ದಂದಾರ. ಸೊ ಇಂಡಿವಿಜುವಲ್ ನಾವು ಮಾಡತ್ತು ಅಂತ ಹೇಳಿದಾರೆ. ಪ್ಯಾನಲ್ ನಾವು ಮಾತ್ರ ಹೇಳಿದ್ರಿ, ನಾವೆಲ್ಲ ಜೊಲ್ಲೆ, ನಾವು ಎಲ್ಲ ಉಸ್ತುವಾರಿ ಮಂತ್ರಿ ಹೆಬ್ಬಾಳ್ಕರ್ ಅವ್ರು ಎಲ್ಲರೂ ಕೂಡ್ಕೇಶ್ ನಾವು ಹದಿಮೂರು ಜನ ನಿಲ್ಸತ್ತು ಪ್ಯಾನಲ್. ಈಗ ಅವರು ನಿನ್ನೆ ಬಂದರು ನಾವು ಇಬ್ಬರು ಅಂತ ಹೇಳು, ಇನ್ನೊಬ್ರು ಒಬ್ಬರು ಅಂದರು ಹಿಂಗೆ ಅನ್ನತ್ತಾರ. ನಾವು ಹದಿಮೂರು ಜನ ಪ್ಯಾನಲ್ ನಿಲ್ಸಿದ್ವಿ. ಸೀಟ್ ಹದಿಮೂರು ನಿಲ್ಸ ನಮ್ಮೂ ಜಾಸ್ತಿ ಬರಬೇಕಲ್ಲ, ನಮ್ಮೂ ಬರ್ತಾವ್ರಿ.
ಸರ್, ಈಗ ಜಾರಕಿಹೊಳಿ ಮನೆತನದಿಂದ ಇಬ್ರು ಕೂಡ ಸೆಕೆಂಡ್ ಜನರೇಷನ್.
ನಿನ್ನೆ ಸರ್ ನಿನ್ನೆ ನಿನ್ನೆ ಲಕ್ಷ್ಮಣ್ ಸವದಿ ಅವರು ನಿನ್ನೆ ಲಕ್ಷ್ಮಣ್ ಸವದಿ ಅವರು ಏನ್ ಹೇಳಿದ್ರು ಅಂದ್ರೆ, ಸೂರ್ಯ ಮತ್ತು ಚಂದ್ರನಿಗೆ ಗ್ರಹಣ ಹಿಡಿತದೆ, ಆ ಗ್ರಹಣ ಹಿಡಿದಾಗ ಪೂಜೆ ಪುರಸ್ಕಾರಗಳನ್ನ ಮಾಡೋದು ಬಹಳ ಅವಶ್ಯಕತೆ ಅಂತ ಪರೋಕ್ಷವಾಗಿ ನಿಮಗೆ ಹೇಳಿದ್ದಾರೆ ಅವರು.
ಅಲ್ಲ, ಸೂರ್ಯ ಚಂದ್ರ ಚಂದ್ರ ನನ್ನ ಹೆಸರು ಐತ್ರಿ, ನಾವು ದೇವ್ರ ಇದ್ದಂಗೆ ಅಲ್ಲೇ ನಮಗೆ ಪೂಜೆ ಮಾಡ್ತಾರೆ ಮಂದಿರಿ.
ಹಾ
ಅವ್ರು ಯಾವ ಅರ್ಥದಾಗ ಹೇಳಿದಾರೆ ಲಕ್ಷ್ಮಣ್ ಸೋದರಿ ಗೊತ್ತಿಲ್ಲ ರೀ. ಸೊ ನಾ ಏನಿಲ್ಲ ರೀ, ಈಗ ಚುನಾವಣೆಯಿಂದ ಎಲ್ಲ ಮಾತುಕತೆಗಳು ಎಲ್ಲ ಚರ್ಚೆಗಳು ನಡೀತಾವ್ರಿ. ನಾ ಏನಿಲ್ಲ ಇವತ್ತು ಹೇಳ್ತೀನಿ, ಅಥಣಿ ಕಾಗವಾಡ ಚಿಕ್ಕೋಡಿ ನಾವು ಅದಕ್ಕೆ ಸಂಬಂಧ ಇಲ್ಲ, ನಮಗೆ ಕೇಳು ನಿಂತಿಲ್ಲ ಅದು. ಸೊ ಎಲ್ಲನೂ ಸ್ಮೂತ್ ಮಾಡೋಕೆ ಪ್ರಯತ್ನ ಮಾಡ್ತೀವಿ ರೀ. ಹದಿಮೂರು ತನಕ ಆಗದಿಲ್ಲ ಅಂದ್ರೆ ಅನಿವಾರ್ಯ ಬಂದಾಗ ನಾವು ಚುನಾವಣೆ ಮಾಡೋಕೆ ನಮ್ಮ ಗುಂಪು ಗಟ್ಟೈತಿ ಮಾಡ್ತೀವಿ.
ನಾಳೆಯಿಂದ ಸಂಧಾನ
ಬಟ್
ಸರ್, ಹುಕ್ಕೇರಿ ರಮೇಶ್
ಸಂಧಾನ
ಹತ್ತು ತಾರೀಕು ನೀವು ಹೇಳಿದ್ರಿ, ಹತ್ತು ತಾರೀಕು ನೀವು ಹೇಳಿದ್ರಿ ರಿಸಲ್ಟ್ ಕೊಡ್ತೀವಿ ಅಂತ.
ಕತ್ತಿ ಹುಕ್ಕೇರಿ ರಮೇಶ್ ಕತ್ತಿ ಅವರು
ಹತ್ತು ತಾರೀಕು ನಂಗೆ ರಿಸಲ್ಟ್ ಕೊಡ್ತೀವಿ ಅಂತ ನೀವು ಹೇಳಿದ್ರಿ. ಹತ್ತು ತಾರೀಕು ನಮ್ಗೆ ಗೊತ್ತಾಗ್ತೈತ್ರಿ ಯಾರು ಗೆಲ್ತಾರೋ ಒಂದ್ ಸೈಡ್. ಅದ್ರೊಳಗೆ ಯಾಕೆ ಚುನಾವಣೆ ಮಾಡೋ ಸಂದರ್ಭ
D C C bank
ಏ ಇವ್ರು
ಬಂತು?
ಅಲ್ಲಲ್ಲ ಹ್ಞೂ
ಸರ್, ರಮೇಶ್ ಕತ್ತಿ ಅವರು ಒಂದು ಮಾತು ಹೇಳಿದ್ರು, ನೀವು ವೈಯಕ್ತಿಕವಾಗಿ ನಿಮ್ಮ ಫ್ಯಾಮಿಲಿ ತೇಜೋವಧೆ ಮಾಡಿದ್ರು. ಆ ನಿಟ್ಟಿನಲ್ಲಿ ಅವ್ರಿಗೆ ಈ ಆ- ಆ ಸೋಲನ್ನ ಈ ಗೆಲುವಿನಲ್ಲಿ ಯಾವ ತರ ಉತ್ತರ ಕೊಡ್ತೀರಿ ಅವ್ರಿಗೆ?
ಅಲ್ಲ ನೋಡ್ರಿ, ಅದು ಹುಕ್ಕೇರಿಗೆ D C C bank compare ಮಾಡಬಾರ್ದು. ತಾಲೂಕು ಮಟ್ಟದ ಚುನಾವಣೆ ಇತ್ತು, ಇದು ಜಿಲ್ಲಾ ಮಟ್ಟದ ನಡೆದಿದ್ದಾರೆ. ಅದಕ್ಕೆ ಇಲ್ಲಿ ಹತ್ತೊಂಬತ್ತು ಬರುವಂಥ ರಿಸಲ್ಟು ಜಿಲ್ಲಾ ಸ್ಟೇಟ್ ಲೆವೆಲ್ ಒಂದು ದೊಡ್ಡ ಸುದ್ದಿ ಆಗ್ತೈತಿ. ಅವಾಗ ತಾನೇ ಮೆಸೇಜ್ ಹೋಗ್ತೈತಿ, ಗೊತ್ತಾಗ್ತೈತೆ. ತಾವು ಹತ್ತು ತಾರೀಕು ಏನಂದ್ರಿ?
ನೀವು ಅದನ್ನ ಹತ್ತು ತಾರೀಕು ಒಳಗಾಗಿ ನಮ್ಗೆಲ್ಲ ಗೊತ್ತಾಗ್ತೈತಿ, ಚುನಾವಣೆ ಮಾಡೋ ಸಂದರ್ಭ ಬರ್ತದ, ನಾವು ರಿಸಲ್ಟ್ ಫೈನಲ್ ಗೆಲ್ತೇವಿ ಅನ್ನೋ ಚುನಾವಣೆ ಸಂದರ್ಭ ಯಾಕೆ ಬಂತು?
ಇಲ್ಲಿಲ್ಲ, ಅಲ್ಲಲ್ಲ, ಹನ್ನೊಂದು ತಾರೀಕು ನಾಮಿನೇಷನ್ ಲಾಸ್ಟ್ ಆಗ್ತೈತೆ. ಅಲ್ಲ, ಹನ್ನೊಂದು ತಾರೀಕು ನಾಮಿನೇಷನ್ ಲಾಸ್ಟ್ ಆಗ್ತೈತೆ ರೀ. ಅದಕ್ಕೆ ಅವಾಗ ಏನು ಸತೀಶ್ ಅವ್ರು ಮೋಸ್ಟ್ಲಿ ಆ ಸ್ಟೇಟ್ಮೆಂಟ್ ಏನೋ ಮಾಡಿದ್ರು ಅವ್ರು, ಗೊತ್ತಾಗ್ತದೆ. ಅದಕ್ಕೀಗ ಮೂರು ಗಂಟೆದಾಗ ನೋಡೋಣ್ರಿ. ಮೂರು ಗಂಟೆದಾಗ ನೋಡಿ ನಾಳೆ ಸಂಜೆಗೆ ನಾವು ಅಥವಾ ನಾಡ್ದು ಬ್ಯಾಂಕಿನ ಸಂಬಂಧಪಟ್ಟಂಗೆ ಡೀಟೇಲ್ ಪ್ರೆಸ್ ಕಾನ್ಫರೆನ್ಸ್ ಮಾಡೋರ್ದ್ರ ಬ್ಯಾಂಕಿಗೆ ಸಂಬಂಧಪಟ್ಟಂಗು ಅವಾಗ ಅದನ್ನು ಕ್ಲಿಯರಾಗಿ ಹೇಳ್ತೀವಿ ನಿಮ್ಗೆ ಏನಾಗ್ತೈತಿ, ಯಾವಾಗ ಏನೇನು ಆಗ್ತೈತಿ ಹೇಳಿ ಹೇಳ್ತೀವಿ ರೀ.
ಸರ್, ಈಗ ಜಾರಕಿಹೊಳಿ ಮನೆತನದಿಂದ ಸೆಕೆಂಡ್ ಜನರೇಷನ್ ಅಧಿಕೃತವಾಗಿ ಎಂಟ್ರಿ ಆಗಿದೆ ಇಬ್ರು.
ಸರ್ ನಾಳೆ ಇಡೀ ದಿನ ಸರ್
ಸೊ ಇದನ್ನ ರಾಜಕೀಯವಾಗಿ ಯಾರ್ಯಾರು ಹೆಂಗ್ ಹೆಂಗ್ ವಿಶ್ಲೇಷಣೆ ಮಾಡ್ತಾರೋ ಗೊತ್ತಿಲ್ಲ. ಈಗ ಸಾಕಷ್ಟು ಜನ ಅವ್ರವ್ರ ಫ್ಯಾಮಿಲಿಗೆ ಕೊಟ್ಕೊಳ್ತಾ ಇದಾರೆ ಅನ್ನುವಂತ ಮಾತುಗಳು ಮುಂದಿನ ದಿನಗಳಲ್ಲಿ ಬರ್ಬೋದು. ಸೊ ಇದಕ್ಕೆ ಏನ್ ಹೇಳ್ತಾರೆ?
ಅಲ್ಲ, ಈಗ ನೋಡ್ರಿ, ಫ್ಯಾಮ್ಲಿ ರಾಜಕಾರಣ ಭಾಳ ಸಲ ನಾನು ಇದನ್ನು ಕ್ಲಿಯರು ಮಾಡಿದ್ದೇನೆ ರೀ. ಇದು ನಮ್ಮ ಫ್ಯಾಮ್ಲಿಯಿಂದ ಒಟ್ಟೆಲ್ಲ ಜಿಲ್ಲಾದಾಗ ಇತಿಹಾಸ ತೆಗೆದು ನೋಡ್ರಿ, ಐವತ್ತು ವರ್ಷದಿಂದ ಎಲ್ಲರ ಫ್ಯಾಮ್ಲಿ ಅವರು ಅವ್ರ ಮಕ್ಕಳು ಎಲ್ಲ ಮಾಡ್ಕೋತ ಬಂದಾರೆ, ದೇಶ ಒಳಗೂ ಮಾಡ್ಕೋತ ಬಂದಾರೆ. ಮತ್ತು ನೆಕ್ಸ್ಟ್ ಜನ್ರೇಷನ್ ಬೆಳಿಬೇಕಲ್ಲ ರೀ ಎಲ್ಲರೂ. ಯಾಕಂದ್ರೆ ಎಲ್ಲರೂ ಒಂದ್ಸಲ ರಿಟೈರ್ಡ್ ಆದ ನಂತರ ನಮ್ಮನ್ನ ನಂಬ್ಕೊಂಡಂಥ ಜನ ಇರ್ತಾರೆ, ಆರ್ಗನೈಸ್ ಇರ್ತಾವ್ರೆ. ಮತ್ತು ಅದಕ್ಕೆ ಯಾರ್ಯಾರು ಮುಂದುವರ್ಸಕ್ಕೆ ಬೇಕಲ್ಲ ರೀ. ಮತ್ತು ನಾವು ಮಾಡಿದಂಥ ರಥ ಅಲ್ಲೇ ಬಿಟ್ಟು ಹೋಗೋಕ್ಕಾಗೋಲ್ಲ, ಮುಂದೆ ಅದನ್ನು ಜಗ್ಗವ್ರು ಬೇಕಲ್ಲ ರೀ. ತಯಾರಾಗ್ತೈತಿ. ಮತ್ತು ಫ್ಯಾಮ್ಲಿ ರಾಜಕಾರಣ ಮಾಡ್ತಾ ಇರ್ತಾರೆ. ಈಗ ಜನ ಎಲ್ಲಿ ತಗ ನಮ್ಮನ್ನು ಗೆಲ್ಲಿಸ್ತಾರೋ, ಎಲ್ಲಿ ತಗ ಆಶೀರ್ವಾದ ಮಾಡ್ತಾರೋ ಮಾಡ್ತೀವಿ. ಯಾವಾಗ ಜನ ಬೇಡ ಅಂತಾರೋ ಮನ್ಯಾಗ ಕೂಡ್ತೀವಿ ರೀ.
ಸರ್, ಕೆಲವು ಕಡೆ
ಸರ್, ಹುಕ್ಕೇರಿ ಸ್ಟ್ರಾಟಜಿ ಏನು ಸರ್?
ರೈತರ ಒತ್ತಾಯದ ಮೇರೆಗೆ ಎರಡು ಸ್ಥಾನಗಳು ಬಂದ ಇದಾಗಿದೆ.
ಸರ್
ಅದು ಐತ್ರಿ. ಮತ್ತು ಪೊಲಿಟಿಕಲಿ ಮತ್ತು ಯಾಕಂದ್ರೆ ಏನಿಲ್ಲ ಜನ್ರೇಷನ್ ಸಂಬಂಧ ಮತ್ತು ಅಲ್ಲಿ ನಿಂತಂಥ ಎಲ್ಲ ಕೆಲಸಗಳು ನಮಗೆ ಮಾಡೋಕ್ಕಾಗಲ್ಲ, ಲೋಕಲ್ದಾಗೆಲ್ಲ ಹುಡುಗರು ಮಾಡ್ಕೋತ ಹೋಗ್ಬೇಕಲ್ಲ, ಮಾಡ್ತಾರೆ ರೀ.
ಹುಕ್ಕೇರಿ ಸ್ಟ್ರಾಟಜಿ ಏನು ಸರ್?
ಸರ್ ನಾಳೆ ಇಡೀ ದಿನ
ಹುಕ್ಕೇರಿ ಸ್ಟ್ರಾಟಜಿ, ಹುಕ್ಕೇರಿ ಸ್ಟ್ರಾಟಜಿ ಏನು ಸರ್? ಹುಕ್ಕೇರಿ ಗೆಲ್ಲ
ಹುಕ್ಕೇರಿದು ರಾಜೇಂದ್ರ ಪಾಟೀಲ್ ಅವ್ರು ಕ್ಯಾಂಡಿಡೇಟ್ ಹಾಕಿದ್ರಿ. ನಾಳಿದ ನಮ್ಮ ಕೆಲಸ ಶುರು ಮಾಡ್ತೀವಿ. ಮತ್ತು ನಾವು ಹೇಳಿದ್ವಲ್ಲ ರೀ, ಆ ಇಲೆಕ್ಷನ್ ಆ ಇಲೆಕ್ಷನ್ ಭಾಳ ಸೀರಿಯಸ್ ಆಗಿ ಒಂದು ಫೈಟ್ ಮಾಡ್ತೀವಿ. ಇನ್ನು ಮತದಾರ ಏನು ಡಿಸಿಷನ್ ತೊಗೋತಾರೆ ಅದನ್ನು ಒಪ್ಕೋತ ಮೊನ್ನೆ ಹೇಳಿದ್ದೀನಲ್ಲ.
ಸರ್ ನಾಳೆ ಇಡೀ ದಿನ ಸಂಧಾನ ಪ್ರಕ್ರಿಯೆ ನಡೀತಾವ ಸರ್. ಇಡೀ ಅಂದ್ರೆ ಪ್ರ- ಯಾರು ಹಿಂದ್ ತಗೊಳ್ಬೇಕು
ಪ್ರಯತ್ನಗಳು ನಡೀತಾವಲ್ಲ, ಡೆಫಿನೆಟಾಗಿ ನಡೀತಾವೆ. ಯಾಕಂದ್ರೆ ಯಾಕಂದ್ರೆ ಒಬ್ಬೊಬ್ಬರು ಸುಮ್ಮನೆ ನಾಮಿನೇಷನ್ ಕೊಟ್ಟಿದ್ದಾರೆ, ಒಬ್ಬ ಸೀರಿಯಸ್ ಆಗಿ ಕೊಟ್ಟಿದ್ದಾರೆ. ಸುಮ್ಮನೆ ಕೊಟ್ಟಾಗ ಕನ್ವಿನ್ಸ್ ಮಾಡಿ ಬೇಡಪ್ಪ ಅಂತ.
ಅಂದ್ರೆ ಸರ್, ರಾಮದುರ್ಗದಲ್ಲಿ ಮೂರು ಜನ ಸರ್, ತ್ರಿಕೋನ ಸ್ಪರ್ಧೆ ಇದೆ ಸರ್.
ಹ್ಞೂ
ಅಶೋಕ್ ಪಟ್ಟಣ್ ಅವರು ಇದ್ದಾರೆ, ಯಾದವಾಡ್ ಅವರು ಇದ್ದಾರೆ, ಧವನ್ ಅವರು ಇದ್ದಾರೆ.
ಹ್ಞೂ
ಅಲ್ಲಿ ಅಂದ್ರೆ ಯಾವ ತರ ಆಗ್ಬೋದು ಅಂತ?
ಈಗ ಅವರು ಅವರು ಅಂದರೆ ಅಶೋಕ್ ಪಟ್ಟಣವರು, ಮ ಯಾದವಾಡ ಅವ್ರು ಏನು ಮಾಡೋದು ಗೊತ್ತಿಲ್ಲ. ನಮ್ಮದು ಡವನ್ ಕ್ಯಾಂಡಿಡೇಟು, ನಮ್ಮ ಕ್ಯಾಂಡಿಡೇಟ್ ಗೆಲ್ಲಕ್ಕೆ ಏನು ತಂತ್ರಗಾರಿಕೆ ಮಾಡ್ಬೇಕು ಅದನ್ನು ಸೀರಿಯಸ್ ಆಗಿ ನಾವು ಮಾಡ್ತೀವಿ.
ಸರ್, ಈಗ ಚಂದ್ರರಾಜ್
ಸರಿ, ಕೆಲವು ಕಡೆ ಕೆಲವು ಕಡೆ ಕೆಲವು ಕಡೆ ಕ್ರಾಸ್ ವೋಟಿಂಗ್ ಆಗುವಂತ ಭೀತಿ ಇದೆ ಸರ್. ಕಿತ್ತೂರು ಆಗಿರ್ಬೋದು, ಬೈಲಹೊಂಗಲ ಆಗಿರ್ಬೋದು, ಕ್ರಾಸ್ ವೋಟಿಂಗ್ ಆಗ್ಬೋದು ಅನ್ನುವಂಥದ್ದು. ಅದನ್ನ ತಡೆಯುವ ನಿಟ್ಟಿನಲ್ಲಿ ನಿಮ್ಮ
ಅದನ್ನ ಯಾರೂ ತಡೆಯೋಕ್ಕಾಗೋದಿಲ್ಲ. ಹೆಂಗೆ ಕ್ರಾಸ್ ವೋಟಿಂಗ್ ಹೆಂಗೆ ತಡೆಯೋರು? ನೀವು ಒಳಗೆ ಹೋಗಿ ಓಟ್ ಹಾಕಕ್ಕೆ ಅವ್ರು ಹೋಗಿರ್ತಾರೆ, ಅಲ್ಲಿ ಯಾರು ಹ್ಞೂ
ಎಲ್ಲ ಎರಡು ಕಡೆ ಆಗ್ತದ ಅದು. ನಾವು ಆ ಕಡೆಯಿಂದ ಈ ಕಡೆನೂ ಆಗ್ತದೆ, ಈ ಕಡೆಯಿಂದ ಆ ಕಡೆನೂ ಆಗ್ಬೋದು.
ಸರ್, ಈಗ ಚಂದ್ರರಾಜ್ ಹಟ್ಟಿಹೊಳಿ ಅವರ ಎಂಟ್ರಿ ರಾಜಕೀಯವಾಗಿ ಯಾವ ರೀತಿ ವಿಶ್ಲೇಷಣೆ ಮಾಡ್ಬೋದು?
ನೀವೇ ಮಾಡ್ಬೇಕು, ನಾ ಹೆಂಗೆ ಮಾಡೋಕ್ಕಾಗ್ತೈತಿ ರೀ?
ಅಲ್ಲ, ಈಗ ಏನಿದು ಹೊಸ ದಾಳನ ಅಥವಾ?
ಹಾಂ, ಈಗ ಅವರು ಕೋಆಪ್ರೇಟಿವ್ ಬರೋ ಮೊನ್ನೆ ಮಲ್ಲಪ್ರಭಾ ಶುಗರ್ ಫ್ಯಾಕ್ಟ್ರಿ ಚೇರ್ಮನ್ ಆದ್ರಿ, ಅವ್ರಿಗೂ ಕೋಆಪ್ರೇಟಿವ್ ಬರಬೇಕು, ಕೆಲಸ ಮಾಡ್ಬೇಕಂತ ಆಸೆ ಐತಿ. ಅಂದ್ರೆ ಭಾಳ ಜನ ಬೆಳಗಾವಿ ಪೊಲಿಟಿಷಿಯನ್ ರೀ ಕೋಆಪ್ರೇಟಿವ್ ಮುಖಾಂತರ ಬಂದು ಭಾಳ ಎತ್ತರ ಮಟ್ಟಕ್ಕೆ ಬೆಳ್ತಾರೆ. ಸೊ ಅವರು ಕೋಆಪ್ರೇಟಿವ್ ಒಂದು ಕೆಲಸ ಮಾಡ್ಬೇಕಂತ ಐತ್ರಿ. ಎಮ್ ಕೆ ಹುಡ್ ಫ್ಯಾಕ್ಟ್ರಿ ಭಾಳ ಇದಾಗಿತ್ತು, ಅದನ್ನ ಏನೋ ಇಂಪ್ರೂವ್ ಮಾಡಕ್ಕೆ ಹೊಂಟಾರು. ಸೊ ಬರ್ರಿ, ಎಲ್ಲರೂ ಕೋಆಪ್ರೇಟಿವ್ ಬಂದು ಕೆಲಸ ಮಾಡಿ ರೈತರಿಗೆ ಎಷ್ಟು ಒಳ್ಳೆ ಕೆಲಸ ಮಾಡ್ತಾರೆ ಮಾಡಲಿ. ಅದೇನು ಅದ್ರ ಬಗ್ಗೆ ಭಾಳ ಸೀರಿಯಸ್ ತೊಗೋದು ಬ್ಯಾಡ ಅದ್ರ. ಎಲ್ಲರಿಗೂ ಧನ್ಯವಾದ.
Thank you, ಧನ್ಯವಾದ. ಕೈ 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 ಮಾಡಿ ಎಲ್ಲರೂ ಎಲ್ಲರೂ ಇದು.
ಡೈರೆಕ್ಟ್ಗಳು ಇದು ನಿಂತಾರ, ಕೈ ಮಾಡ್ರಪ್ಪ. ನೀವು ಮಾಡ್ರಿ.